ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಎಸ್ ಕೆ ಶಿವು. ಇಂದು ಒಂದು ವಿಶೇಷ ದಿನ. V V puram Sajjan Rao circle ನಡೆಯುತ್ತಿರುವ ಸುಬ್ರಹ್ಮಣ್ಯ ಸ್ವಾಮಿ ಬೆಳ್ಳಿ ರಥ ಮೆರವಣಿಗೆಗೆ ನಾವು ಹೊರಟಿದ್ದೇವೆ ಹಾಗೂ ಒಂದು ಪ್ರಸಾದ ತಯಾರಿ ಮಾಡ್ತಿದ್ದೇವೆ. ಆ ಪೂರ್ಣ ಅನುಭವ ನಿಮಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನಾವು ಸ್ವಾಮಿಗೆ ಅರ್ಪಿಸಲು ಪ್ರಸಾದ ಮಾಡ್ತಿದ್ದೇವೆ. ಇದು ನಮ್ಮ ಮನೆಯಿಂದ ಮಾಡ್ತಿರೋ ಪವಿತ್ರ ಪ್ರಸಾದ, ಸಂಪೂರ್ಣ ಭಕ್ತಿಯಿಂದ. ಹೊರಡಲು ಕಾರ್ ಸಹ ತಯಾರಿ ಮಾಡಿಕೊಂಡಿದ್ದೇವೆ. ಪ್ರಸಾದಕ್ಕೆ ಬೇಕಾದಂತಹ ತಯಾರಿಗಳನ್ನು ಮಾಡ್ತಾ ಇದ್ದೇವೆ. ಒಂದು ಹುಳಿ ಅನ್ನ ಮಾಡುವಂಥದ್ದು ಹೇಗೆ, ಅದರ ಒಂದು ಅನುಭವ ಆಯಿತು ನಮಗೆ. ಏಕೆಂದರೆ ದೇವರ ಪ್ರಸಾದ ಹುಳಿ ಅನ್ನ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ದೊಡ್ಡವರು ಹೇಳಿದ್ದಾರೆ. ಹಾಗಾಗಿ ಒಂದು ಹುಳಿ ಅನ್ನ ಮಾಡಿದ್ದೇವೆ. ಭಕ್ತಿಯಿಂದ ಅದನ್ನು ಮಾಡಿ ಒಂದು ಪ್ರಸಾದ ವಿತರಣೆ ಮಾಡೋದು ಒಂಥರ ಸಂತೋಷ ಮತ್ತು ಅದೊಂಥರ ಆನಂದ ಸಿಗುತ್ತೆ ನಮಗೆ. ಅದು ಭಕ್ತಿಯಿಂದ ನಾವೇ ಮಾಡೋದು ಮುಖ್ಯ, ಮಾಡಿಸೋದು ಬೇರೆ, ಬಟ್ ಇಲ್ಲಿ ನಾವೇ ಮಾಡೋದಿದೆಯಲ್ಲ ಅದೊಂಥರ ಖುಷಿ ಕೊಡುತ್ತೆ ನಮಗೆ. ವರ್ಷ ವರ್ಷ ಇದನ್ನು ನಾವು ಪದ್ಧತಿಯಾಗೇ ಇಟ್ಕೊಬಿಟ್ಟಿದ್ದೀವಿ. ನಮ್ಮ ಇಡೀ ಫ್ಯಾಮಿಲಿ ಎಲ್ಲರೂ ಸಹ ಅವ್ರವ್ರ ಮನೆಗಳಲ್ಲಿ ಎಷ್ಟಾಗುತ್ತೋ ಅಷ್ಟು ಅವರ ಅನುಕೂಲಕ್ಕೆ ತಕ್ಕನಂಗೆ ಅವರೇ ಮಾಡಿಕೊಂಡು ತೊಗೊಂಡು ಬರೋಂಥದ್ದು ನಮ್ಮ ಒಂದು ಪದ್ಧತಿಯಾಗಿರುತ್ತೆ. ಸುಮಾರು ವರ್ಷಗಳಿಂದ ಇದನ್ನು ಅನುಸರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಇದೀಗ ನಾವು V V puram ಕಡೆಗೆ ಹೊರಟಿದ್ದೇವೆ. ಅಂದರೆ ಜಾತ್ರೆ ನಡೆಯುವ ಒಂದು ಸ್ಥಳದ ಕಡೆಗೆ ಹೊರಡ್ತಾ ಇದ್ದೇವೆ. ಆನ್ the ವೇಯಲ್ಲಿ ನಮ್ಮದೊಂದು ಬನಶಂಕರಿಯಲ್ಲಿ ಮಾರಮ್ಮನ ದೇವಸ್ಥಾನ ಇದೆ. ಆ ದೇವಸ್ಥಾನದ ಬಳಿ ಹೋಗ್ಬಿಟ್ಟು ಹೋಗೋಂಥದ್ದು ಒಂದು ಪದ್ಧತಿ ನಮಗೆ. ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಆ ದೇವ್ರಿಗೂ ಸಹ ಒಂದು ಕೈ ಮುಗಿದು ದರ್ಶನ ಮಾಡಿಕೊಂಡು ಅಲ್ಲಿಂದ ಪೂಜೆ ಮಾಡಿಕೊಂಡು ಹೊರಟ್ವಿ. ಈ ದೇವಿಯು ಸಹ ತುಂಬ ಪವರ್ಫುಲ್ ದೇವರು. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು ಆದಷ್ಟು ಬೇಗ. ಆ ದೇವರು ನನಗೆ ಆ ಒಂದು ಶಕ್ತಿ ಕೊಡಲಿ.
ಇದೀಗ ನಾವು vv puram ಕಡೆ ಬಂದಿದ್ದೇವೆ. ಇಲ್ಲಿ ಜಾತ್ರೆ ವಾತಾವರಣ ಶುರುವಾಗಿದೆ. ದೀಪ, ಹೂವಿನ ಅಂಗಡಿ, ಕ್ರೌಡು ಎಲ್ಲವೂ ಫೆಸ್ಟಿವಲ್ ಮೂಡ್ನಲ್ಲಿ ಇದ್ದಾರೆ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಈಗ ಸ್ವಾಮಿಯ ಬೆಳ್ಳಿ ರಥ ಬಂದಿದೆ. ಬೆಳ್ಳಿಯ ಹೊಳಪು, ಹೂವಿನ ಅಲಂಕಾರ, ದೀಪಗಳು, ಇದು ನಿಜಕ್ಕೂ ಅದ್ಭುತವಾಗಿ ಕಾಣಿಸ್ತಾ ಇದೆ. ರಥದ ಅಲಂಕಾರ ಈ ಬಾರಿ ತುಂಬ ಸುಂದರವಾಗಿದೆ. ಬೆಳ್ಳಿಯ ಮೇಲಿನ ಬೆಳಕು ರಿಫ್ಲೆಕ್ಟ್ ಆಗ್ತಾ ಇದೆ. ಅದೇ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ನಾನು ನಿಮ್ಗೆ ಬಂದಿರೋಂಥದ್ದು ಇವತ್ತು ಸಜ್ಜನ್ ರಾವ್ ಸರ್ಕಲ್ vv puramಲ್ಲಿರುವಂತಹ ಒಂದು ಬೆಳ್ಳಿ ರಥ ಮೆರವಣಿಗೆಯಲ್ಲಿ ನಾವೊಂದು ಪಾಲ್ಗೊಳ್ಳೋಣ ಅಂತ ಬಂದಿದ್ದೀವಿ. ಆ ದೇವರ ದರ್ಶನ ಮಾಡೋಣ. ಬೆಳ್ಳಿ ರಥದ ಮೆರವಣಿಗೆಯನ್ನು ನೋಡಿದ ನಂತರ ನಾವು ತಯಾರಿಸಿ ತಂದಂತಹ ಒಂದು ಪ್ರಸಾದವನ್ನು ಭಕ್ತರಿಗೆ ವಿತರಿಸುವಂತಹ ಒಂದು ಸಮಯ ಇದು. ನನಗೆ ತುಂಬ ಸಂತೋಷ ಕೊಡುವ ಕ್ಷಣವಾಗಿರುತ್ತದೆ. ಆ ಜನರಿಗೆ ಒಂದು ಪ್ರಸಾದ ವಿತರಣೆ ಮಾಡುವಂಥದ್ದು ಒಂಥರ ಖುಷಿ ಕೊಡುತ್ತೆ ನಮಗೆ. ಅದು ಸ್ವಂತ ನಾವೇ ತಯಾರಿಸಿ ತಗೊಂಬಂದು ಕೊಡುವಂಥದ್ದು ತುಂಬ ಖುಷಿ ಕೊಡುವಂಥದ್ದು ನಮಗೆ. ನಾವು ತಯಾರಿಸಿ ತಂದಂತಹ ಪ್ರಸಾದವನ್ನು ಕೊನೆಯಾಗಿ ನಾವು ಸಹ ಸ್ವೀಕರಿಸಿ ಟೇಸ್ಟ್ ನೋಡಿದ್ವಿ. ಅಲ್ಲಿವರೆಗೂ ನಾವು ಟೇಸ್ಟ್ ನೋಡಿರಲ್ಲ. ಫೈನಲಾಗಿ ಎಲ್ಲರಿಗೂ ಕೊಟ್ಟು ಮುಗಿಸಿದ ನಂತರ ನಾವು ನೋಡೋಂಥದ್ದು. ಆಮೇಲೆ ಅಲ್ಲಿ ಸಹ ಸಿಕ್ಕಾಪಟ್ಟೆ ಜನ ಪ್ರಸಾದ ಕೊಡ್ತಾ ಇರ್ತಾರೆ. ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಪ್ರಸಾದ ತಗೊಳ್ಳೋಕ್ಕೆ ಅಥವಾ ಕೊಡೋದಕ್ಕೂ ಜನ ಇರ್ತಾರೆ.
ನೋಡಿ ಜನ ಅದು ಎಲ್ಲೆಲ್ಲಿಂದ ಬಂದಿರ್ತಾರೆ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಮಾತ್ರ ಜನ ಇರ್ತಾರೆ ಅಲ್ಲಿ. ಇದಲ್ಲದೆ V V Puram ಜಾತ್ರೆಯಲ್ಲಿ ಇಲ್ಲಿ bangles, balloons, toys, street food ಎಲ್ಲನೂ, ಫೆಸ್ಟಿವಲ್ ವೈಬ್ಸು. ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಒಂದು ಫ್ರೂಟ್ಸ್ ಇರಬಹುದು, ನೇರಳೆ ಹಣ್ಣಿಂದ ಹಿಡಿದು ಡಾಲ್ಸು ತುಂಬ ಚೆನ್ನಾಗಿರುವಂಥದ್ದು ಸಿಗುತ್ತೆ ಇಲ್ಲೆಲ್ಲನೂ. ನೋಡಿ, ಈ ಪಾಪಡ್ಡು ಒಂದು ಹಪ್ಪಳ ಇರಬಹುದು. ಹಪ್ಪಳಗೆ ಅದ್ರ ಮೇಲ್ಗಡೆ ಖಾರ ಪುಡಿ ಮತ್ತು ಈರುಳ್ಳಿ ಇದೆಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಒಂದು ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂದು ಟ್ರೈ ಮಾಡಬಹುದು ಎಲ್ಲರೂ, ಯಾರಾದರೂ ತಗೊಳ್ಳೋವಂಥವ್ರು ಚೆನ್ನಾಗಿರುತ್ತೆ. ಒಂದು ಲೈಟಿಂಗಲ್ಲಿ ರಾತ್ರಿ ಆಗ್ತಾ ಆಗ್ತಾ ಅದನ್ನು ನೋಡುವಂಥದ್ದು ಎಷ್ಟು ಆನಂದ ಕೊಡುತ್ತೆ. ಮತ್ತು ತಿನ್ನೋದಕ್ಕೆ ಐಟಮ್ಗಳು ತುಂಬಾ ವೆರೈಟಿ ವೆರೈಟಿಯಾಗಿ ಸಿಗುತ್ತೆ. ವಾಸವಿ ಕ್ಯಾಂಡಿಮೆಂಟ್ಸ್ ಅಂತೆ ಇದು.
ಒಂದು ಐವತ್ತು ನೂರು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಒಳಗಡೆ ನೋಡಿ ಒಳ್ಳೊಳ್ಳೆ ಐಟಮ್ಗಳು ಸಿಗುತ್ತವೆ ನಿಮಗೆ. ಯಾಕಂದರೆ ಇದೇ ಔಟ್ಸೈಡಲ್ಲಿ ಹೋದರೆ ಐನೂರು ಸಾವಿರ ಚಾರ್ಜಸ್ ಆಗುತ್ತೆ ನಿಮಗೆ ಮಾಲ್ಗಳಲ್ಲಿ. ರಾತ್ರಿಯಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಲೈಟಿಂಗು. ಆ ಒಂದು ಶಾಪಿಂಗ್ ಮಾಡುವಂಥದ್ದಕ್ಕೆ ಲೈಟಿಂಗ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ. ಹೆಣ್ಮಕ್ಳಿಗಂತೂ ತುಂಬ ಏಳು ಮಾಡಿಸಿದ ಜಾಗ ಇಂಥ ಒಂದು ಶಾಪಿಂಗ್ ಮಾಡುವಂಥದ್ದಕ್ಕೆ. ಬಳೆ ಇರ್ಬೋದು, ಸಣ್ಣ ಪುಟ್ಟ ವಸ್ತುಗಳನ್ನು ತಗೊಳ್ಳೋದಕ್ಕಿರ್ಬೋದು.